ಎಲ್ರಿಗೂ ನಮಸ್ಕಾರ ರೀ. ಇವತ್ತು ನಾನು ಪೂರಿ ಮಾಡೋದನ್ನು ತೋರಿಸ್ತಾ ಇದ್ದೇನೆ. ಪ್ರತಿಯೊಂದು ಪೂರಿ ಉಬ್ಬಬೇಕಾದ್ರೆ ಏನು ಮಾಡ್ಬೇಕಂತೇಳಿ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ನೀವು ಎಂಡ್ವರೆಗೆ ನೋಡ್ರಂದ್ರೆ ಖಂಡಿತ ನಿಮ್ಗೆ ಗೊತ್ತಾಗ್ತೈತಿ. ಆಗ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ, ಯಾವ ಥರ ಮಾಡೇನಂತೇಳಿ ತೋರಿಸ್ತೀನಿ. ಇವಾಗ ನಾನು ಒಂದು ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡೇನಿ. ಅದ ಬೌಲ್ದಿಂದ ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡೇನಿ. ಇಲ್ಲಿ ನಾನು ಎರಡು ಅರ್ಧ ಅರ್ಧ ಪ್ರಮಾಣ ತೊಗೊಂಡೇನಿ ರೀ. ಅರ್ಧ ಗೋಧಿ ಹಿಟ್ಟು, ಅರ್ಧ ಮೈದಾ ಹಿಟ್ಟು, ಅಂದರೆ ಎರಡು ನಿಮ್ಮೆ ನಿಮ್ಮೆ ತೊಗೊಂಡೇನಿ ರೀ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ ರೀ. ಆಗ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಮತ್ತು ಸ್ವಲ್ಪ ಎಣ್ಣೆನ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸಕ್ಕರೆ ನೀವು ಭಾಳ ಕೂಡ ಹಾಕಬಾರ್ದ್ರಿ. ನೀವು ಎಷ್ಟು ಹಿಟ್ಟು ತೊಗೊಂಡಿರಲ್ಲ ಅದು ನೋಡ್ಕೊಂಡು ನಾನು ಹಾಕಬೇಕು. ನಾನು ಇಲ್ಲಿ ಒಂದು ಸ್ವಲ್ಪ ಹಿಟ್ಟು ಇರೋದ್ರಿಂದ ನಾನು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕೇನಿ. ಇವಾಗ ನೋಡ್ರಿ, ಒಮ್ಮೆ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಿಧಾನವಾಗಿ ಕಲಸ್ಕೋತಾ ಹೋಗ್ಬೇಕು ಹಿಟ್ಟನ್ನು. ಬಹಳ ಮಿದ್ದಿ ಮಿದ್ದಿ ಅಂದ್ರೆ ತುಂಬ ಭಾರ ಹಾಕಿ ನಾದಬಾರ್ದ್ರಿ, ಇಲ್ಲಾಂದ್ರೆ ಪೂರಿ ಸಾಫ್ಟಾಗಿ ಬರೋದಿಲ್ಲ. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ನೀವು ಅದೇ ಥರ ಹಿಟ್ಟನ್ನು ನಾದ್ಕೋರಿ, ತುಂಬಾ ಚೆನ್ನಾಗಿ ಆಗ್ತೈತಿ. ನೀವು ಆ ಮೈದಾ ಹಿಟ್ಟದ ಅಷ್ಟೇ ಮಾಡ್ರಂದ್ರೆ ಸ್ವಲ್ಪ ಅದು ಮೈದಾ ಹಿಟ್ಟದ ಅಷ್ಟೊಂದು ಟೇಸ್ಟ್ ಬರಂಗಿಲ್ಲ ರೀ. ಆಗ ಸ್ವಲ್ಪ ನೀವು ಅರ್ಧ ಅರ್ಧ ಗೋಧಿ ಹಿಟ್ಟು ಮೈದಾ ಹಿಟ್ಟು ತೊಗೊಂಡ್ರಂದ್ರೆ ತುಂಬಾ ಚೆನ್ನಾಗಿ ಹಾಕವ್ರಿ ಪೂರಿ. ಇಲ್ಲಿ ನಾನು ಮತ್ತೊಂದು ಸ್ವಲ್ಪ ರೀ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ ಮತ್ತು ಸ್ವಲ್ಪ ಚೆನ್ನಾಗಿ ಹಿಟ್ಟನ್ನು ಈ ಥರ ಕಲಿಸ್ಕೊತಾ ಇದ್ದೀನಿ. ಇಲ್ಲಿ ಕಲ್ಸ್ಕೊಂಡ ನಂತರ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಸಿಬಿಟ್ಟು ಒಂದು ಬೌಲ ಮುಚ್ಚಿಡ್ತಾ ಇದ್ದೀನಿ. ನಿಮ್ಗೆ ಟೈಮ್ ಇತ್ತಂದ್ರೆ ಒಂದು ಅರ್ಧ ತಾಸು ಕೂಡ ಇಡ್ಬೋದು. ಹದಿನೈದರಿಂದ ಇಪ್ಪತ್ತು ನಿಮಿಷ ಇಟ್ಟರೆ ಸಾಕ್ರಿ. ನೋಡ್ಬೋದು ಹಿಟ್ಟು ಕೂಡ ತುಂಬಾ ಸಾಫ್ಟ್ ಆಗೈತಿ. ಇಲ್ಲಿ ನಾನು ಮತ್ತೊಮ್ಮೆ ಹಿಟ್ಟನ್ನು ಮಿ ಮತ್ತೊಮ್ಮೆ ನಾದತಾ ಇಲ್ಲ, ಜಸ್ಟ್ ಒಂದು ಥರ ಗೋಲ್ ಟೈಪ್ ಮಾಡಿಕೊಂಡು ಇವಾಗ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ನಿಮಗೆ ಎಷ್ಟು ಅಳತೆ ಬೇಕಿರಲ್ಲ ಅಷ್ಟು ನೀವು ಉಳ್ಳೆಗಳನ್ನು ಮಾಡ್ಕೋಬೇಕ್ರಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡೋದ್ರಿಂದ ಎಲ್ಲ ಒಮ್ಮೆ ನಾನು ಉಳ್ಳೆಗಳನ್ನು ಮಾಡಿ ಇಟ್ಕೋತಾ ಇದ್ದೀನಿ. ತುಂಬ ದೊಡ್ಡ ಆದ್ರೆ ಭೀ ಅಷ್ಟೊಂದು ಸರಿ ಆಗಂಗಿಲ್ಲ, ಹಾಗಾಗಿ ಸ್ವಲ್ಪ ಚಿಕ್ಕದಾಗೇನ ಮಾಡ್ಕೋರಿ. ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತ್ರಿ, ಅದ್ರಾಗಂತೂ ಡೌಟ ಬ್ಯಾಡ್ರಿ. ನೀವು ಮೊದಲನೇ ಸಲ ಮಾಡೋರು ಕೂಡ ಇಷ್ಟು ಚೆನ್ನಾಗಿ ಪುರಿ ಮಾಡ್ಬೋದಂದ್ರೆ ನಾ ಹೇಳಿದ ಏನು ನಾ ಹೇಳ್ಕೊಟ್ನಿಂತಲೇ ಅದೇ ಥರ ನೀವು ಮಾಡಿರಿ, ತುಂಬಾ ಚೆನ್ನಾಗಿ ಹಾಕವ್ರಿ ಪೂರಿ ಕೂಡ. ಈಗ ನಾನು ಹೋಳಿಗೆ ಮನೆ ತೊಗೊಂಡೇನಿ ರೀ. ನೋಡ್ರಿ, ಈ ಥರ ಹಿಟ್ಟು ಹಚ್ಚಿ ನಾದಬಾರ್ದ್ರಿ, ಒಂದು ಸ್ವಲ್ಪ ಸ್ವಲ್ಪ ರೀ, ಅದಕ್ಕೇನು ಎಣ್ಣೆ ಜಾಸ್ತಿ ಹತ್ತಂಗಿಲ್ಲ. ಒಂದು ಚೂರು ಚೂರ ಹಚ್ಕೊಂಡು ಈ ಥರ ಲಟ್ಸ್ಕೋಬೇಕು. ಒಂದು ಕಡೆ ನಾನು ಎಣ್ಣೆ ಕೂಡ ಕಾಯಕ್ಕೆ ಇಟ್ಟೇನಿ ರೀ.
ಎಣ್ಣೆ ಕೂಡ ಕಾದೈತಿ ಇಲ್ಲ ನೋಡು ಸಂಬಂಧ ಒಂದು ಚೂರರಿ ಹಿಟ್ಟು ಹಾಕಿದ್ನೆ. ನೋಡ್ಬೋದು, ಕಲಸಿದ ಹಿಟ್ಟು ಏನಿದ್ರೆ ಒಂದು ಚೂರು ಒಗ್ದೀನಿ. ಎಣ್ಣೆ ಕೂಡ ಕಾದೈತ್ರಿ. ಇವಾಗ ಲಟ್ಟಿಸಿದ ಪೂರಿ ಹಾಕೇನ್ರಿ. ನಿಮ್ಗೆ ಇಲ್ಲಿ ಯಾವುದೇ ರೀತಿಯಾದಂಥ ಡೌಟ್ ಬ್ಯಾಡ್ರಿ, ಪ್ರತಿ ಒಂದೊಂದು ಪೂರಿ ಉಬ್ಬುತ್ತಾವ್ರಿ. ನಾನು ನಿಮ್ಗಿಲ್ಲಿ ಒಂದು ನಾಲ್ಕೈದು ಪೂರಿ ಹಾಕಿ ಕೂಡ ತೋರ್ಸೇನ್ರಿ. ನಾ ಹೇಳಿದ ರೀತಿಯಿಂದ ನೀವು ಮಾಡಿರಿ ಅಂದ್ರೆ ಸೂಪರಾಗಿ ಪೂರಿ ಬರ್ತಾವ್ರಿ. ನೋಡ್ರಿ, ಈಗ ಎರಡನೇದು ಕೂಡ ನಾನು ಆ ಪೂರಿ ಹಾಕೀನಿ. ಆರಾಮ್ಸೆ ಮಕ್ಕಳು ಸ್ಕೂಲ್ಗೆ ಅದು ಹೋಗೋ ಮುಂದೆ ಭೀ ಏನು ಟೈಮ್ ಕೂಡ ಜಾಸ್ತಿ ತೊಗೊಂಗಿಲ್ಲ ರೀ, ಆಗ ಬೇಯ್ತಾವು. ನೀವು ಜಾಸ್ತಿ ಉರಿ ಉರಿ ಪ್ರಮಾಣ ಫುಲ್ ಜೋರು ಬಿಡಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಪೂರ್ತಿ ಸಣ್ಣದಿಂದ ಸ್ವಲ್ಪ ಮೀಡಿಯಮ್ ಸೈಜ್ದಾಗ ಇಟ್ಟರೆ ಸಾಕ್ರಿ, ಆರಾಮ್ಸೆ ಪೂರಿ ಬೇಯ್ತಾವ್ರಿ. ಕಲರ್ ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದವು. ಆಗ ಪೂರಿ ಕೂಡ ಎಷ್ಟು ಚೆನ್ನಾಗಿ ಉಬ್ಬಿ ಬರಾಕತ್ತಾವು. ನೀವು ಖಂಡಿತ ಟ್ರೈ ಮಾಡಿರಿ, ಆಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಟೇಸ್ಟ್ ಅಂದ್ರೆ ರುಚಿ ಒಳಗೆ ಏನೂ ಬ್ಯಾಡ್ರಿ, ಇಷ್ಟು ಎಷ್ಟು ಪೂರಿ ತಿಂದ್ರೆ ಭೀ ಮತ್ತು ತಿನ್ಬೇಕು ತಿನ್ಬೇಕಂತ ಅನಿಸ್ತೈತಿ, ಅಷ್ಟು ಮಸ್ತಾಗಿ ಬಂದವ್ರಿ ಪೂರಿ. ಈಗ ನಾವು ಮೈದಾ ಹಿಟ್ಟದು ಅಷ್ಟು ಪೂರಿ ಮಾಡಿದಾಗ ನಮ್ಗೆ ಅಥವಾ ಹೋಟೆಲ್ದಾಗಿನ ತಿಂದಾಗ ಒಂದು ನಾಲ್ಕು ಪೂರಿ ತಿಂದ್ರೆ ಸಾಕಪ್ಪ ಸಾಕಂತೀವಿ. ಬಟ್ ಈ ಥರ ನೀವೇನಾದರೂ ಪೂರಿ ಮಾಡ್ಕೊಂಡ್ರಂದ್ರೆ ಎಷ್ಟು ತಿಂದ್ರೆ ಭೀ ಸಾಕಾಗೋದಿಲ್ಲ, ಇನ್ನೂ ತಿನ್ಬೇಕಂತ ಅನಿಸ್ತೈತಿ, ಅಷ್ಟು ರುಚಿಯಾಗಿ ಬರ್ತಾವ್ರಿ ಪೂರಿ. ನೋಡ್ರಿ, ಪ್ರತಿ ಒಂದೊಂದು ಪೂರಿ ಉಬ್ಬ್ಯಾವು. ನಿಮ್ಗಿಲ್ಲ ಅಂದ್ರೆ ನಾನು ಒಂದು ಐದು ಪೂರಿ ಹಾ ತೋರ್ಸೇನ್ರಿ ಹಾಕಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಾವು ಪೂರಿ. ನನಗಂತೂ ತುಂಬಾ ಖುಷಿ ಆಯ್ತು ರೀ. ಎಲ್ಲರೂ ಮನ್ಯಾಗ ತುಂಬ ಇಷ್ಟಪಟ್ಟು ತಿಂದ್ರಿ. ನನ್ನ ಮಗಳಿಗೂ ಇಷ್ಟ ಆಯ್ತು ರೀ ಪೂರಿ. ಇನ್ನು ನಿಮ್ಗೆ ನಾನು ಲಟ್ಸೋದು ಕೂಡ ಒಂದು ಎರಡು ತೋರಿಸ್ತೀನಿ ರೀ. ಹಿಟ್ಟು ಹಚ್ಚಿ ಲಟ್ಸಿದ್ರೆ ಏನಾಗ್ತೈತಿ ಅಂದ್ರೆ ಎಣ್ಣೆ ಅದು ಎಲ್ಲ ಎಣ್ಣೆ ಒಳಗೆ ಹಿಟ್ಟು ಬಿಡ್ತೈತಿ, ಮತ್ತು ಎಣ್ಣೆ ಕೂಡ ಎಲ್ಲ ಕಪ್ಪದಾಗಿ ಅಂದ್ರೆ ಕಪ್ಪು ಕಪ್ಪಾಗಿ ಅದು ಹಿಟ್ಟು ಏನು ಎಣ್ಣೆಲಿ ಫ್ರೈ ಆಗೋಣ ಎಲ್ಲ ಎಣ್ಣೆ ಕೂಡ ಕರ್ಗಾಗುತ್ತೈತಿ. ಹಾಗಾಗಿ ಎಣ್ಣೆ ಹಚ್ಚಿ ಲಟ್ಸೋದ್ರಿಂದ ಪೂರಿ ಕೂಡ ಚೆನ್ನಾಗಿ ಉಬ್ಬಿ ಬರ್ತಾವೆ. ಎಣ್ಣೆ ಕೂಡ ನಾವೇನು ಹಾಕಿರ್ತೀವ್ರಲ್ಲ ಹಾಗೆ ಇರ್ತೈತಿ. ನೀವು ಇದೇ ಥರ ಸ್ವಲ್ಪ ಸ್ವಲ್ಪ ರೀ ಒಂದು ಚೂರು ಚೂರು ಎಣ್ಣೆ ಹಚ್ಚಿ ಈ ಥರ ಪ್ರತಿ ಒಂದೊಂದು ಲಟ್ಸ್ಕೋರಿ. ಆ ಕಡೆ ಒಂದು ಪುರಿ ಬೇಯತ್ಕೊಂಡ್ರೆ ನೀವು ಈ ಕಡೆ ಒಂದು ಪುರಿಯನ್ನು ಅಂದ್ರೆ ಒಂದು ಉಳ್ಳೆಯನ್ನು ಲಟ್ಸ್ಕೋರಿ. ಖಂಡಿತ ನಿಮ್ಗೆ ಇಷ್ಟ ಆಗ್ತೈತಿ, ಎಲ್ಲರೂ ಟ್ರೈ ಮಾಡಿರಿ. ಮತ್ತು ಮರಿಬ್ಯಾಡ್ರಿ, ನಿಮ್ಗೆ ಇಷ್ಟ ಆಯ್ತಂದ್ರೆ ಪಟ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಒಂದು ಲೈಕ್ ಕೂಡ ಮಾಡಿರಿ. ಇದ್ರ ಪೂರಿ ಜೊತೆ ಸಾಗುನ ನಾನು ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಿ, ಅದು ಕೂಡ ಮಸ್ತಾಗಿತ್ತು ರೀ, ಅದನ್ನು ಕೂಡ ಹಾಕ್ತೀನಿ, ನೀವು ನೋಡಿರಿ, ಅದನ್ನು ಕೂಡ ಟ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಅಂದರೆ ಈ ರೆಸಿಪಿ ಇಷ್ಟ ಆಯ್ತಂದ್ರೆ ನನಗೂ ಕೂಡ ಖುಷಿ ಆಗ್ತಿತ್ತು ರೀ. ಎಲ್ರಿಗೂ ಧನ್ಯವಾದಗಳು. ಬಾಯ್ ಬಾಯ್.